ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ RRB NTPC ಅಧಿಸೂಚನೆ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿದ್ದೇನೆ. ಸೊ ಈಗಾಗಲೇ ನಾನು ಈ ಅಧಿಸೂಚನೆಯನ್ನು ನಮ್ಮ the target 100 Telegram ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ ನಿನ್ನೆ, ಅದು ಅಧಿಕೃತವಾಗಿ ಬಂದಿತ್ತು. ಸೊ ಇವತ್ತು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿವೆ. ಸೊ ಅಪ್ಲಿಕೇಶನ್ ಸ್ಟಾರ್ಟ್ ಆದಮೇಲೆ ನೀವು ಅಪ್ಲಿಕೇಶನ್ನ ಹಾಕೋಕ್ಕಿಂತ ಮುಂಚೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇದರಲ್ಲಿ ಏನೇನೆಲ್ಲ ಮಾಹಿತಿ ಇದೆ ಅನ್ನೋದನ್ನು ನಾನು ಈಗಾಗಲೇ ಇಲ್ಲಿ ತಿಳಿಸಿದ್ದೇನೆ. ಸೊ ಒಟ್ಟು ಹುದ್ದೆಗಳು 8113 ಇದೆ. ಸೊ ಈ ವಿಡಿಯೋದಲ್ಲಿ ನಾನು ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳಿವೆ, ಅವುಗಳಿಗೆ ನೀವು ಯಾವಕ್ಕೆಲ್ಲ ಅಪ್ಲೈ ಮಾಡ್ಬೋದು, ಮತ್ತು ವಯೋಮಿತಿ ಎಷ್ಟು, CBAT ಪರೀಕ್ಷೆ ಅಂತಂದ್ರೆ ಏನು, ಮತ್ತು ಲಾಸ್ಟ್ ಇಯರ್ ಕಟ್ ಆಫ್ ಎಷ್ಟಿತ್ತು, ಲಾಸ್ಟ್ ಇಯರ್ ವೇಕೆನ್ಸಿಗಳು ಎಷ್ಟಿದ್ವು, ಮತ್ತು ಸಿಲೆಬಸ್ ಏನು, ಪ್ಯಾಟರ್ನ್ ಆಫ್ ಎಕ್ಸಾಮಿನೇಷನ್ ಯಾವ ರೀತಿ ಇರುತ್ತೆ, ಫೈನಲ್ ಸೆಲೆಕ್ಷನ್ಗೆ ಏನೆಲ್ಲ ಕೇಳ್ತಾರೆ, ಸೊ SC STಗೆ ಏನೆಲ್ಲ ರಿಲ್ಯಾಕ್ಸೇಷನ್ಸ್ ಇದೆ, ಮತ್ತು ಟಿಕೆಟ್ ಕನ್ಸೆಷನ್ಸ್ ಇದೆ. ಸೊ ಎಲ್ಲವನ್ನ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ನಿಮ್ಗೆ ತಿಳಿಸಲಿದ್ದೇನೆ. ಸೊ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಏನು ಎಲ್ಲ ಮಾಹಿತಿಯನ್ನು ನೀಡೋಕ್ಕೆ ಟ್ರೈ ಮಾಡಿದ್ದೀನಿ. ಏನಾದರೂ ನಿಮಗೆ ಮಿಸ್ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಅದಕ್ಕೆ ನಾವು ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇವೆ. ಸೊ ಈ ಮುಂಚೆನೇ ನಾನು ನಿಮ್ಗೆ ಹೇಳಿದಾಗೆ RRB ಎಲ್ಲ ಪರೀಕ್ಷೆಗಳು ಕನ್ನಡದಲ್ಲಿ ನಡೀತವೆ. ಸೊ NTPC ಕೂಡ ಕನ್ನಡದಲ್ಲಿ ನಡೆಯುತ್ತೆ. ಇದು NTPC degree level ಪದವಿ ಹಂತದ್ದು, ಇದು ಏನದು ಗ್ರ್ಯಾಜುಯೇಟ್ ಲೆವೆಲ್ದು. ಅಂಡರ್ ಗ್ರ್ಯಾಜುಯೇಟ್ ಅಂತ PUC ಲೆವೆಲ್ದು ಕೂಡ 21ನೇ ತಾರೀಕು ಬರುತ್ತೆ. ಅದು ಬಂದ ಮೇಲೆ ಕೂಡ ಅದರಲ್ಲಿ ಏನೇನೆಲ್ಲ ಇದೆ ಮಾಹಿತಿಯನ್ನು ನಾನು ವಿಡಿಯೋ ಮೂಲಕ ತಿಳಿಸ್ತೇನೆ. ಸದ್ಯಕ್ಕೆ ಈ ಮಾಹಿತಿ ಬರೀ ಕೇವಲ ಇದು ಏನದು RRB NTPC graduate ಲೆವೆಲ್ಗೆ. ಸೊ ಗ್ರ್ಯಾಜುಯೇಟ್ ಲೆವೆಲ್ದು ಅಧಿಸೂಚನೆ ನಿನ್ನೆ ಆಗಿದೆ, ಇವತ್ತು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಸೊ ದಿನಾಂಕಗಳು ನಿಮ್ಗೆ ಈಗಾಗಲೇ ಗೊತ್ತಿದೆ. ನಿನ್ನೆ ಡೇಟ್ ಆಫ್ ನೋಟಿಫಿಕೇಶನ್ ಪಬ್ಲಿಷ್ ಆಗಿದೆ. ನಿನ್ನೆ ಇವತ್ತಿಂದ ಅಪ್ಲಿಕೇಶನ್ ಸ್ಟಾರ್ಟು. 13/10/2024ಕ್ಕೆ ಕೊನೆಯ ದಿನಾಂಕ, ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ 13/10/2024. ಸೊ ಇಲ್ಲಿ ತನಕ ನೀವು ಕಾಯಕ್ಕೆ ಹೋಗಬೇಡಿ, ಯಾಕಂದರೆ ಸರ್ವರ್ ಸಿಗಲ್ಲ. ಅದಕ್ಕೋಸ್ಕರ 7/10/2024ರಷ್ಟಿಗೆ ನೀವು ಅಟ್ಲೀಸ್ಟ್ ಅಪ್ಲಿಕೇಶನ್ ಹಾಕೋದನ್ನು ಮುಗಿಸಿ. ಕೆಲವೊಂದು ಸಲ ಒಂದು ವಾರ 10 ದಿನಕ್ಕಿಂತ ಮುಂಚೆನೇ ಅಪ್ಲಿಕೇಶನ್ ಸಿಗೋದು, ಅಂದರೆ ಸರ್ವರ್ ಸಿಗೋದು ಲೇಟ್, ಅಂದರೆ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನೀವು ಅಕ್ಟೋಬರ್ಗಿಂತ ಮುಂಚೆನೇ ಅಪ್ಲಿಕೇಶನ್ ಹಾಕೊಂಡು ಕೂತ್ರೆ ಬೆಟ್ರ್. ಆಮೇಲೆ ಸರ್ವರ್ ಸಿಗ್ತಿಲ್ಲ ಸರ್ವರ್ ಸಿಗ್ತಿಲ್ಲ ಅಂತ ಪೇಚಾಡೋದಕ್ಕಿಂತ ಮುಂಚೆನೇ ಎಲ್ಲನೂ ರೆಡಿ ಮಾಡಿಕೊಂಡು ಸರಿಯಾಗಿ ಅಪ್ಲಿಕೇಶನ್ ಹಾಕಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಸೊ ಫೀ ಪೇಮೆಂಟ್ಗೆ 2 ದಿನ ಎಕ್ಸ್ಟ್ರಾ ಇರುತ್ತೆ. 13ನೇ ತಾರೀಕು ಅಪ್ಲಿಕೇಶನ್ ಕ್ಲೋಸ್ ಆದರೆ 14 ಮತ್ತು 15ನೇ ತಾರೀಕಿನ ತನಕ ನೀವು ಫೀ ಪೇಮೆಂಟ್ ಮಾಡ್ಬೋದು. ಅದಾದಮೇಲೆ ಮಾಡಿಫಿಕೇಷನ್ ವಿಂಡೋ ಏನಾದರೂ ನೀವು ತಪ್ಪು ಮಾಡಿದ್ರೆ ಅರ್ಜಿಯಲ್ಲಿ ಏನಾದರೂ ನೀವು ಚೇಂಜಸ್ ಮಾಡಬೇಕು ಅಂದರೆ ಪ್ರಿಫರೆನ್ಸಲ್ಲಿ ಎಲ್ಲದನ್ನು ನೀವು ಏನು ಬೇಕಾದರೂ ಮಾಡ್ಬೋದು. ಕರೆಕ್ಷನ್ಸ್ ವಿಂಡೋ ಅಂತ ಇರುತ್ತೆ, ಅದು ಅಕ್ಟೋಬರ್ 16ರಿಂದ ಅಕ್ಟೋಬರ್ 25ರ ತನಕ ಇದೆ. ಸೊ ಈ ದಿನಾಂಕಗಳ ಒಳಗಡೆ ನೀವೇನಾದರೂ ಚೇಂಜ್ ಮಾಡಿದ್ರೆ, ಅಂದರೆ ಅರ್ಜಿಯಲ್ಲಿ ಏನಾದರೂ ತಪ್ಪು ಮಾಡಿದ್ರೆ ಚೇಂಜ್ ಮಾಡೋದಿದ್ರೆ ಮಾಡ್ಬೋದು. ಸೊ ಮತ್ತು ಇನ್ನೊಂದು ಏನಂತಂದರೆ, ಇಲ್ಲಿ ಅಪ್ಲಿಕೇಶನ್ ಏನಲ್ಲ, ನೀವು ಸೈಬರಲ್ಲಿ ಹಾಕ್ತೀರಾ ಅಥವಾ ಸ್ವಂತ ಹಾಕ್ತೀರಾ, ಹಾಕಿದ್ಮೇಲೆ ಒಂದ್ಸಲ ಅದನ್ನು ಪೂರ್ತಿಯಾಗಿ ನೋಡ್ಕೊಳ್ಳಿ. ಏನಾದರೂ ತಪ್ಪಿದ್ರೆ ಈ ದಿನಾಂಕದವರೆಗೂ ಕಾಯಿರಿ, 16ನೇ ತಾರೀಕು, ಅವಾಗ ತಿದ್ದುಪಡಿ ಮಾಡಿ. ಸೊ ಮೊದಲಿಗೆ ಏನು ತಪ್ಪು ಮಾಡೋಕ್ಕೆ ಹೋಗಬೇಡಿ, ಕರೆಕ್ಟಾಗಿ ಡಿಸಿಷನ್ ತೊಗೊಂಡು ಯಾವ RRBಗೆ ಹಾಕಬೇಕು ಅದನ್ನು ಚೂಸ್ ಮಾಡಿಕೊಂಡು ಕರೆಕ್ಟಾಗಿ ಹಾಕಿ. ಅದಾದಮೇಲೆ ಸುಮ್ಮನೆ ತಿದ್ದುಪಡಿ ಮಾಡೋಕ್ಕೆ ಇದೆ ಅಂತ ಏನೇನೋ ತಪ್ಪು ತಪ್ಪಾಗಿ ಫಿಲ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದಿಷ್ಟು ನೀವು ಕೇರ್ಫುಲ್ಲಾಗಿ ಫಿಲ್ ಮಾಡಿ. ಏನಾದರೂ ಅದಾದಮೇಲೂ ಕೂಡ ಏನಾದರೂ ತಪ್ಪಾಗಿದ್ದರೆ ನೀವು ವಾಪಸ್ಸು 16ನೇ ತಾರೀಕು ಮಾಡಿಫೈ ಮಾಡ್ಬೋದು. ಸೊ ಮಾಡಿಫೈ ಮಾಡೋದಕ್ಕಿಂತ ಮುಂಚೆನೇ, ಅಂದರೆ ನೀವು ಅಪ್ಲಿಕೇಶನ್ ಹಾಕಿ ಪ್ರಿಂಟೌಟ್ ತೊಗೋತಿರಲ್ಲ, ಕರೆಕ್ಟಾಗಿ ನೋಡ್ಕೊಳ್ಳಿ ಎಲ್ಲನೂ ಕರೆಕ್ಟಾಗಿದೆಯಲ್ಲ ಅಂತ. ಕರೆಕ್ಟಾಗಿದ್ದರೆ ಓಕೆ, ಕರೆಕ್ಟಾಗಿದ್ದಿದ್ರೆ ಇಲ್ದಿದ್ರೆ 16ನೇ ತಾರೀಕು ನೀವು ಚೇಂಜಸ್ನ ಮಾಡ್ಕೋಬೋದು. ಇನ್ನು ಏನೆಲ್ಲ ಹುದ್ದೆಗಳಿವೆ ಈ RRB NTPC, ಇದು ಗ್ರ್ಯಾಜುಯೇಟ್ ಲೆವೆಲಲ್ಲಿ ಯಾವೆಲ್ಲ ಹುದ್ದೆಗಳಿವೆ ಅನ್ನೋದು ನಿನ್ನೆ ಕೆಲವರಿಗೆ ಗೊತ್ತಾಗಿರುತ್ತೆ. ಸೊ ಯಾರಿಗೆಲ್ಲ ಈಗ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ 5 ಹುದ್ದೆಗಳಿವೆ ಒಟ್ಟು. ಲೆವೆಲ್ 6 2 ಹುದ್ದೆಗಳಿವೆ. ಲೆವೆಲ್ 6 ಅಂತಂದರೆ ಇದು payment scale. So level 6 ಅಂದರೆ ಹೆಚ್ಚಿಗೆ, 5 ಅಂತಂದರೆ ಅದಕ್ಕಿಂತ ಸ್ವಲ್ಪ ಕಡಿಮೆ, 4 ಕಡಿಮೆ, 3 ಕಡಿಮೆ, ಈ ಥರ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು ಗ್ರ್ಯಾಜುಯೇಟ್ ಆಗಿರೋದ್ರಿಂದ ಇಲ್ಲಿ ಮಿನಿಮಮ್ 5 ಇದೆ. ಸೊ 4ದು 3ದು ಇಲ್ಲ. 4 3 ನಿಮ್ಮ ಈಗ PUCದು ಬರುತ್ತಲ್ಲ 21ನೇ ತಾರೀಕು, ಅದರಲ್ಲಿ ಇರ್ತವೆ. 21 ಸೆಪ್ಟೆಂಬರ್ಗೆ ಬರಲಿದೆ. ಸೊ ಅವಾಗ ನಿಮಗೆ PUCದು ಅಲ್ಲಿ ಲೆವೆಲ್ 4 3 2 1 ಸಿಗೋಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಅಲ್ಲಿನೂ ಮಿನಿಮಮ್ 2 ಇರುತ್ತೆ. ಲೆವೆಲ್ 1 ಅಂತಂದರೆ ಗ್ರೂಪ್ ಡಿ ಅವರಿಗೆ. ಸೊ ಈಗ 6 ಹೈಯೆಸ್ಟ್ ಪೇ ಇದ್ದಿದ್ದು 2 ಸ್ಟೇಷನ್ ಮಾಸ್ಟರು ಮತ್ತು chief commercial cum ticket supervisor, ಇವೆರಡು ಒಳ್ಳೆಯ ಜಾಬು. ಅದಾದಮೇಲೆ goods train manager. Goods train manager ಅಂತಂದರೆ ನೀವು ಈಗ ಹಿಂದೆ <clears throat> train ಹಿಂದೆ ಇರ್ತಾರಲ್ಲ, ಅದನ್ನು ಏನಂತ ಕರಿತೀರಾ ನೀವು ಅವ್ರಿಗೆ? ಗೂಡ್ಸ್ ಗಾರ್ಡ್ ಅಂತ ಕರೀತಾರಲ್ವ, guard, train guard, goods guard, ಅವರನ್ನು ಹೆಸರು ಚೇಂಜ್ ಮಾಡಿದ್ದಾರೆ ಈಗ, ಒಂದು ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಅಂತ ಕರೆದಿದ್ದಾರೆ. ಸೊ ಅವರಿಗೆ ಲೆವೆಲ್ 5 ಇದೆ. ಸೊ ಇವ್ರಿಗಿಂತ ಒಂದು ಲೆವೆಲ್ ಕಡಿಮೆ. ಸೊ ಎಲ್ಲನೂ ಇವು 3 5 ಲೆವೆಲ್ ಅಂದರೆ ಲೆವೆಲ್ 5 ಹುದ್ದೆಗಳಿವೆ, 2 ಲೆವೆಲ್ 6 ಹುದ್ದೆಗಳಿವೆ. ಸೊ ನೀವು ವೇಕೆನ್ಸಿ ನೋಡಿಬಿಟ್ಟು ಪ್ರಿಫರೆನ್ಸ್ನ ಫಿಲ್ ಮಾಡಬೇಡಿ, ಎಲ್ಲದಕ್ಕೂ ಪ್ರಿಫರೆನ್ಸ್ನ ಫಿಲ್ ಮಾಡ್ಬೋದು ನೀವು. ಒಂದೇ ಅರ್ಜಿಯಲ್ಲಿ ನನಗೆ ಮೊದಲು ಸ್ಟೇಷನ್ ಮಾಸ್ಟರ್ ಸಿಕ್ಕರೆ ಸ್ಟೇಷನ್ ಮಾಸ್ಟರ್ ಕೊಡಿ, ಆಮೇಲೆ chief commercial cum ticket supervisor ಸಿಕ್ಕರೆ ಅದು ಕೊಡಿ ಅಂತ ಫಸ್ಟ್ ಆ station master preference, second chief commercial cum ticket supervisor, third goods train manager, ಈ ಥರ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಪ್ರಿಫರೆನ್ಸು ಕರೆಕ್ಟಾಗಿ ಕೊಡಿ. ವೇಕೆನ್ಸಿ ನೋಡಿಕೊಂಡು ಪ್ರಿಫರೆನ್ಸ್ನ ಕೊಡೋಕೆ ಹೋಗಬೇಡಿ. ಸೊ ಈ ಎಲ್ಲ ಹುದ್ದೆಗಳಿಗೂ 18 to 18ರಿಂದ 33 ವರ್ಷ ವಯೋಮಿತಿ ಇದೆ. ಇದು ಯಾವಾಗಲೂ ಇರುವಂಥದ್ದು. ಈ ಸಲ ಅವರು ಕೋವಿಡಿಂದ 3 ವರ್ಷ ರಿಲ್ಯಾಕ್ಸೇಷನ್ನ ಮಾಡಿದ್ದಾರೆ. ಸೊ ರಿಲ್ಯಾಕ್ಸೇಷನ್ ಮಾಡಿದ್ದಕ್ಕೆ ಏನಾಯಿತು, 18ರಿಂದ 36 ಆಯಿತು.
ಸೊ 18ರಿಂದ 36 ವಯಸ್ಸಿಗೆ ಯಾರೆಲ್ಲ ಇದ್ದೀರಾ, ಅದು ಇವತ್ತಿಗೆ ಅಲ್ಲ, ಇವತ್ತಿಗೆ 36 ವರ್ಷ ಅಲ್ಲ, ಅದನ್ನು 1/1/2025ಕ್ಕೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅವರು. ಇವತ್ತಿಗೆ 35 ವರ್ಷ 6 ತಿಂಗಳು 7 ತಿಂಗಳು ಆದವರು ಕೂಡ 1/1/2025ಕ್ಕೆ ನಿಮ್ಮ ವಯಸ್ಸು ಎಷ್ಟಿದೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಆವಾಗ 36 ಕಂಪ್ಲೀಟ್ ಆಗ್ತಾ ಇದ್ರೆ ನಿಮಗೆ ಅರ್ಜಿ ಸಲ್ಲಿಸಕ್ಕೆ ಬರಲ್ಲ. ಸೊ ಅದು ವಯೋಮಿತಿ ಬಗ್ಗೆ ನಾನು ನೆಕ್ಸ್ಟ್ ಸ್ಲೈಡಲ್ಲಿ ನಿಮ್ಗೆ ಹೇಳ್ತೇನೆ. ಸೊ ಇದಿಷ್ಟು ಹುದ್ದೆಗಳಿದ್ದಾವೆ. ಸೊ ಇವು RRB wise ಹಾಕೋದ್ರಿಂದ ಇಲ್ಲಿ ಎಷ್ಟೆಷ್ಟು ಹುದ್ದೆಗಳಿವೆ ಇದೇನು ಮ್ಯಾಟ್ರ್ ಆಗಲ್ಲ ನಿಮಗೆ. ನೀವು ಯಾವುದು RRBಗೆ ಹಾಕ್ಬೇಕಂದಿದ್ರ ಅಲ್ಲಿ ನಿಮಗೆ ಇಷ್ಟಪಟ್ಟ ಹುದ್ದೆ, ಅದು ಹುದ್ದೆದ ಎಷ್ಟು ವೇಕೆನ್ಸಿ ಇದೆ ಅದನ್ನ ನೋಡಿಕೊಂಡು ನೀವು ನಿಮ್ಗೆ ಯಾವ ಬೇಕು ಆ RRBಗೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಇದು ಡೊಮೆಸೈಲ್ ರಿಸರ್ವೇಷನ್ SSC GD ಥರ ಅಥವಾ ಬೇರೆ ಎಕ್ಸಾಮ್ಗಳ ಥರ ಕರ್ನಾಟಕದವರಿಗೆ ಎಷ್ಟು ಹುದ್ದೆಗಳು ಮೀಸಲು ಅಂತ ಏನಿರಲ್ಲ. ಯಾರು ಬೇಕಾದರೂ ಎಲ್ಲಿ ಬೇಕಾದ್ರೂ ಬಂದು ಕಾಂಪಿಟೇಷನ್ ಮಾಡ್ಬೋದು. ಈಗ ನಮ್ಮ ಕರ್ನಾಟಕದಲ್ಲಿ PC ಇದು ಇಲ್ವಾ, ಸೊ ಅಲ್ಲಿ ಬಿಜಾಪುರ ಅವ್ರು ಬಂದು ಬೆಳಗಾವಿಗೆ ಅಪ್ಲಿಕೇಶನ್ ಹಾಕ್ಬೋದು, ಅಥವಾ ಬೆಳಗಾವಿದವ್ರು ಬಂದು ಬಿಜಾಪುರಕ್ಕೆ ಅಪ್ಲಿಕೇಶನ್ ಹಾಕ್ಬೋದು, ಈ ಥರ. ಸೊ ನೀವು ಎಲ್ಲಿ ಬೇಕಾದಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ನಾರ್ತ್ ಅವರು ಬಂದು ಬೆಂಗಳೂರಿಗೆ ಹಾಕ್ತಾರೆ. ಸೊ ನೀವು ಬೇಕಾದರೆ ನಿಮ್ಮ ಇಷ್ಟವಾದ ಪ್ಲೇಸು ಅಥವಾ ನಿಮಗೆ ಯಾವುದು ಹುದ್ದೆ ಜಾಸ್ತಿ ಇದೆ ಆ ಹುದ್ದೆದು ಅಪ್ಲಿಕೇಶನ್ನ ಮೊದಲು ಹಾಕಿ, ಯಾವ RRBಗೆ ಹೆಚ್ಚು ಎಲ್ಲಂದರೆ ಯಾವ RRBಯಲ್ಲಿ ಎಷ್ಟು ಹುದ್ದೆಗಳು ಹೆಚ್ಚಿವೆ ಆ ಹುದ್ದೆಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಒಂದೇ RRBಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. RRB Bengaluru, Allahabad ಈ ಥರ ಇದ್ದಾವಲ್ವ, ಅದು ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ. ಸೊ ಯಾವುದಾದ್ರೂ ಒಂದಕ್ಕೆ ಹಾಕಿ ಅಲ್ಲಿರೋ ಇದರಲ್ಲಿ ಯಾವುದು ಫಸ್ಟ್ ಪ್ರಿಫರೆನ್ಸು ಯಾವುದು ಸೆಕೆಂಡ್ ಪ್ರಿಫರೆನ್ಸು ಅಂತ ಚೂಸ್ ಮಾಡಬೇಕು. ಸೊ ಅದನ್ನ ಕರೆಕ್ಟಾಗಿ ಚೂಸ್ ಮಾಡ್ಕೊಳ್ಳಿ. ಇನ್ನು ವಯೋಮಿತಿ ನಾನು ಹೇಳಿದೆ ನಿಮಗೆ, ಜನರಲ್ ಅವರಿಗೆ 1/1/2025ಕ್ಕೆ ಎಲ್ಲರಿಗೂ ಕ್ಯಾಲ್ಕುಲೇಟ್ ಮಾಡ್ತಾರೆ. ಜನರಲ್ ಅವರಿಗೆ 18ರಿಂದ 36 ಇದೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ಅವರು 2/1/1989ರಿಂದ 2/1/1986 OBC ಅವರಿಗೆ, 2/1/1989 UR ಮತ್ತು EWS ಅವರಿಗೆ, SC ST ಅವರಿಗೆ 1984ರಿಂದ. ಸೊ ಎಲ್ಲರಿಗೂ ಮಿನಿಮಮ್ 1/1/2007. ಇವರು ಸಣ್ಣವರು, 18 ವರ್ಷ ಇಲ್ಲಿಗೆ. ಸೊ ಯಾರೆಲ್ಲ ಈಗ ತಾನೇ ಡಿಗ್ರಿ ಮುಗಿದಿದೆ ಅಥವಾ PUC ಮುಗಿದಿದೆ, PUC ಮುಗಿದವರು ಇದಕ್ಕೆ ಎಲಿಜಿಬಲ್ ಇರಲ್ಲ. ಸೊ 1/1/2007 ಎಲ್ಲ ಯಾರೆಲ್ಲ ಡಿಗ್ರಿ ಮುಗಿಸಿರ್ತಾರ, ಸೊ ಇದಕ್ಕಿಂತ ದೊಡ್ಡವರು ಇರ್ತೀರ. ಸೊ 18ಕ್ಕಿಂತ ದೊಡ್ಡದವ್ರು ಇರ್ತೀರ. ಸೊ ನಿಮ್ಗೇನು ತೊಂದರೆ ಇಲ್ಲ. ಉಳಿದಂತೆ ವಯೋಮಿತಿ ಹೆಚ್ಚಳ ಅಂದರೆ ಹೆಚ್ಚಿಗೆ ಇರೋರು ಲಾಸ್ಟ್ ಲಿಮಿಟ್ ಎಷ್ಟು ಅಂತಂದರೆ 36 ಇದೆ. 36 ಅಂತಂದರೆ 2/1/1989ಕ್ಕಿಂತ ಆಮೇಲೆ ಹುಟ್ಟಿರ್ಬೇಕು. ಮುಂಚೆ ಹುಟ್ಟಿದವರು 1/1/1988, ಸಾರಿ 89, 88, 87 ಇವರೆಲ್ಲ ಅರ್ಹತೆ ಇರಲ್ಲ. UR ಮತ್ತು EWS ಅವರು, UR ಮತ್ತು EWS ಅಲ್ಲಿ ಇವರು ಅರ್ಹತೆ ಇರಲ್ಲ. ಆದರೆ OBCಯಲ್ಲಿರೋರು ಇಲ್ಲಿ ನೋಡಿ, ಅವರು OBCಯಲ್ಲಿರೋರು 1985, 84 ಇವರು ಅರ್ಹತೆ ಇರಲ್ಲ. ಅಂದರೆ ಆ ಥರ ಇನ್ನು ಮುಂದೆ 83, 82 ಇವ್ರು ಯಾರು ಅರ್ಹತೆ ಇರಲ್ಲ. 3 ವರ್ಷ UR ಅವರಿಗೆ ರಿಲ್ಯಾಕ್ಸೇಷನ್ ಇರೋದ್ರಿಂದ ಅವರಿಗೆ ಜಾಸ್ತಿ ಅಂದರೆ ದೊಡ್ಡವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು 3 ವರ್ಷ. ಸೊ ಅದೆಲ್ಲ ನಿಮ್ಗೆ ಗೊತ್ತೇ ಇದೆ. ಸೊ ಡೇಟ್ನ ಇವತ್ತಿನ ದಿನಾಂಕಕ್ಕೆ ಕ್ಯಾಲ್ಕುಲೇಟ್ ಮಾಡಬೇಡಿ, 1/1/2025ಕ್ಕೆ ಕ್ಯಾಲ್ಕುಲೇಟ್ ಮಾಡಿ. ಅಲ್ಲಿ ನೀವು 18ರಿಂದ 36ರ ಒಳಗಡೆ ಇದ್ದರೆ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಈಗಾಗಲೇ ನಾನು ಹೇಳಿದಾಗೆ OBC ಅವರಿಗೆ 3 ವರ್ಷ, SC ST ಅವರಿಗೆ 5 ವರ್ಷ, ಎಕ್ಸ್ ಸರ್ವಿಸ್ಮೆನ್ಸ್ಗಳಿಗೆ ಅವರು ಡ್ಯೂಟಿ ಮಾಡಿರೋ ಎಷ್ಟು ವರ್ಷಕ್ಕೆ ಮತ್ತೆ 3 ವರ್ಷ ಆ್ಯಡ್ ಮಾಡಿ ಎಷ್ಟಿರುತ್ತಲ್ಲ ಅಷ್ಟು ವರ್ಷದ ರಿಲ್ಯಾಕ್ಸೇಷನ್ಸ್ ಇರುತ್ತೆ. PWD ಮತ್ತು ಉಳಿದಂತೆ ಎಲ್ಲರಿಗೂ 10 ವರ್ಷ, 13 ವರ್ಷ, 15 ವರ್ಷ ಇಲ್ಲಿದೆ. ಸೊ ಇದನ್ನ ಬೇಕಾದರೆ ನೀವು ನೋಡಿಕೊಂಡು ರೆಫರ್ ಮಾಡಿಕೊಂಡು ಅಪ್ಲಿಕೇಶನ್ನ ಹಾಕ್ಬೋದು. ಇಷ್ಟು ವಯೋಮಿತಿ ಸಡಿಲಿಕೆ ಇರುತ್ತೆ. UR ಮತ್ತು EWS ಅವರಿಗೆ ಯಾವುದೇ ರೀತಿಯ ವಯೋಮಿತಿ ಸಡಿಲಿಕೆ ಇರಲ್ಲ. ನೀವು 18ರಿಂದ 36 ಇರಬೇಕು. OBC ಅವರಿಗೆ 18ರಿಂದ 39, SC ST ಅವರಿಗೆ 18ರಿಂದ 41, ಇಷ್ಟು ವಯಸ್ಸಿನವರೆಗೂ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಪದವಿ ಫಲಿತಾಂಶಕ್ಕೆ ಕಾಯ್ತಿರೋರು, ಅಂದರೆ ಇವತ್ತು ಈಗ ಮೊನ್ನೆ ಲಾಸ್ಟ್ ಟೈಮ್ ಎಕ್ಸಾಮ್ ಆಗಿದೆ ಅಂತನ್ನೋರು, ನಿಮ್ಮ ರಿಸಲ್ಟು 13/10/2024ಕ್ಕೆ ಬಂದಿರಲೇಬೇಕು. ಅಂದರೆ ಅರ್ಜಿ ಸಲ್ಲಿಸೋ ಕೊನೆ ದಿನಾಂಕಕ್ಕಿಂತ ಮುಂಚೆ ರಿಸಲ್ಟ್ ಬಂದಿರಬೇಕು. ಅಟ್ಲೀಸ್ಟ್ ಮಾರ್ಕ್ಸ್ ಕಾರ್ಡು ಅದೆಲ್ಲ ಬರಲೇ ಇದ್ದರು ಫೈನಲ್ ರಿಸಲ್ಟ್ ಆದರೂ ಬಂದಿರಬೇಕು. ಸೊ ಹಾಗಾಗಿ ಯಾರೆಲ್ಲ ಫೈನಲ್ ಎಕ್ಸಾಮಿನೇಷನ್ ಮುಗಿಸಿದಿರಲ್ವಾ, ಸೊ ನಿಮ್ಮ ಯೂನಿವರ್ಸಿಟೀಸ್ಗೆ, ರಿಜಿಸ್ಟ್ರಾರ್ಸ್ಗಳಿಗೆ ಇಮೇಲು ಅಥವಾ ಲೆಟ್ರ್ ಬರೆದು ಈ ಥರ ಒಂದು ಹುದ್ದೆ ಬಂದಿದೆ ರೈಲ್ವೆಯಲ್ಲಿ, ಭಾಳ ರೇರ್ ಬರುತ್ತೆ ಅಂತ ಒಂದು ಲೆಟ್ರ್ ಬರೀರಿ, ಬೇಗ ರಿಸಲ್ಟ್ನ ಬಿಡಿ, ಇದೊಂದು ಸಲ ನಮ್ಮನ್ನು ಕನ್ಸಿಡರ್ ಮಾಡಿ ಅಂತ. ಆಲ್ಮೋಸ್ಟ್ ಎಲ್ಲರೂ ಒಂದು ತಿಂಗಳಲ್ಲಿ ಬಿಟ್ಟೇ ಬಿಡ್ತಾರೆ ಎಲ್ಲ ಯೂನಿವರ್ಸಿಟಿಯವರು. ಇನ್ನೂ ಎಕ್ಸಾಮ್ ಆಗದೆ ಎಕ್ಸಾಮ್ ವೇಟ್ ಮಾಡ್ತಿರೋರು ಏನು ಮಾಡೋಕ್ಕಾಗಲ್ಲ. ಯಾವೆಲ್ಲ ಯೂನಿವರ್ಸಿಟಿಯಲ್ಲಿ ಎಕ್ಸಾಮ್ ಆಗಿದೆ, ಸೊ ನೀವು ಎಲ್ಲ ಎಕ್ಸಾಮ್ ಆಗಿರಬೇಕು. ಸೊ ನಮ್ಮ ರಿಸಲ್ಟ್ನ ಬೇಗ ಬಿಡಿ ಅಂತ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಈ ಥರ ಒಂದು ನೋಟಿಫಿಕೇಶನ್ ಇದೆ ರೈಲ್ವೇದು, ಸೆಂಟ್ರಲ್ ಗೌರ್ಮೆಂಟ್ದು. ಸೊ ನೀವು ಬಿಟ್ಟರೆ ನಾವು ಇದಕ್ಕೆ ಎಲಿಜಿಬಲ್ ಆಗ್ತೀವಿ ಅಂತ. ಸೊ ಅಟ್ಲೀಸ್ಟ್ ಆನ್ಲೈನ್ ರಿಸಲ್ಟ್ ಆದರೂ ಈ ದಿನಾಂಕದ ಮುಂಚೆ ಬಂದಿರಬೇಕು. ನಿಮ್ಮ ಹತ್ರ ಮಾರ್ಕ್ಶೀಟ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ರಿಸಲ್ಟ್ ಆದರೂ ಬಂದಿರಬೇಕು. ಇಲ್ಲ ಅಂತಂದರೆ ನೀವು ಈ ಎಕ್ಸಾಮ್ನ ಬರೆಯೋಕ್ಕೆ ಅರ್ಹರ್ ಇಲ್ಲ. Waiting for final results of prescribed education qualification should not apply ಅದನ್ನೇ ಹೇಳಿದಾರೆ ಅವರು. 13/10/2024ಕ್ಕೂ ಕೂಡ ನಿಮ್ಮ ರಿಸಲ್ಟ್ ಬಂದಿರಲಿಲ್ಲ ಅಂತಂದರೆ ನೀವು ಅಪ್ಲಿಕೇಶನ್ ಹಾಕೋ ಹಾಗೆ ಇಲ್ಲ. ಸೊ ಹಾಗಾಗಿ ಡಿಗ್ರಿ ಮುಗಿದವ್ರಿಗೆ ಇದೇನು ತೊಂದರೆ ಇಲ್ಲ. ಈ ಇಯರ್ ಯಾರೋ ಫೈನಲ್ ಇಯರ್ ಡಿಗ್ರಿ ಇರ್ತಾರಲ್ಲ, ಸೊ ನಿಮ್ಮ ರಿಸಲ್ಟ್ ಬಂದಿರಲೇಬೇಕು 13/10/2024ಕ್ಕೆ. ನಾನು ಭಾಳ ಜನದು ಯೂನಿವರ್ಸಿಟಿಲಿ ಕೇಳಿದ್ದೀನಿ, ಭಾಳ ಯೂನಿವರ್ಸಿಟಿಯಲ್ಲಿ. ಸೊ ಎಲ್ಲರೂ ಆಲ್ಮೋಸ್ಟ್ 6 ಸೆಮ್ದು ಎಕ್ಸಾಮ್ ಮುಗಿಸಿದ್ದಾರೆ. ಸೊ ನಿಮ್ಮ ಫೈನಲ್ ರಿಸಲ್ಟ್ ಬಿಡೋಕ್ಕೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ರಿಜಿಸ್ಟ್ರಾರ್ ಇಮೇಲ್ ಇರುತ್ತೆ ನಿಮ್ಮ ಯೂನಿವರ್ಸಿಟಿ ವೆಬ್ಸೈಟಲ್ಲಿ, ಅದನ್ನ ತೊಗೊಳ್ಳಿ, ಹೋಗಿ ಒಂದು ಚೆನ್ನಾಗಿ ಇಮೇಲ್ ಬರೀರಿ, ಅವರಿಗೆ ಸೈನ್ ಮಾಡಿ. ಅಥವಾ ಸಾಧ್ಯ ಆದರೆ ಒಂದು 4-5 ಜನ ಕೂಡಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಈ ಥರ ಒಂದು ನೋಟಿಫಿಕೇಶನ್ ಬಂದಿದೆ, 13 ಆಗಸ್ಟ್ ಸಾರಿ ಅಕ್ಟೋಬರ್ ಅಷ್ಟಿಗೆ ನೀವು ರಿಸಲ್ಟ್ ಬಿಟ್ಟರೆ ನಾವು ಇದಕ್ಕೆ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಆಗ್ತೀವಿ. ಸೊ ದಯವಿಟ್ಟು ಬೇಗ ರಿಸಲ್ಟ್ ಬಿಡಿ ಅಂತ ಕೇಳ್ಕೊಳ್ಳಿ. ಪ್ರಿಯಾರಿಟಿ ಬೇಸ್ ಮೇಲೆ ಫೈನಲ್ ಸೆಮ್ ಅವ್ರದ್ದು ಮಾರ್ಕ್ಸ್ ಕಾರ್ಡ್ ಚೆಕ್ ಮಾಡಿ, ಸಾರಿ ಅದೇನದು ಇವ್ಯಾಲ್ಯೂಯೇಷನ್ ಮಾಡಿ ಬೇಗ ನಮ್ಮ ರಿಸಲ್ಟ್ ಬಿಡಿ ಅಂತ ನೀವು ಕೇಳ್ಕೊಬೋದು. ಸೊ ಅವ್ರು ಬರೀ 6 ಸೆಮ್ದು ಅಷ್ಟೇ ಬೇಗ ಬಿಡ್ಬೋದು ಕೂಡ. ಸೊ ಅದನ್ನು ನೀವು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಳ್ಳಿ ಅಂತ ನಾನು ಈ ಮೂಲಕ ಹೇಳ್ತೇನೆ ಅಷ್ಟೇ. ಸೊ ಅರ್ಜಿ ಶುಲ್ಕ ಎಲ್ಲರಿಗೂ 500 ರೂಪಾಯಿ ಇದೆ.
500 ರೂಪಾಯಲ್ಲಿ 400 ರೂಪಾಯಿ ರಿಫಂಡ್ ಆಗುತ್ತೆ ನೀವು ಎಕ್ಸಾಮ್ನ ಅಪಿಯರ್ ಆದರೆ. ಸೊ 100 ರೂಪಾಯಿ ಅಷ್ಟೇ ಕಟ್ಟಾಗುತ್ತೆ. ಉಳಿದವರಿಗೆ PWD, female, transgender, ex service man, SC ST, minority, economically backward, EBC ಅಂತಿದೆ. ಸೊ ಅವರು ಎಲ್ಲರೂ 250 ರೂಪಾಯಿ ಕಟ್ಟಬೇಕು. EBC ಬಗ್ಗೆ ನಾನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಮಾಹಿತಿಯನ್ನು ನೀಡಿದ್ದೇನೆ. EBC ಅಂತಂದರೆ BPL card ಹೊಂದ್, EBC ಬೇರೆ, OBC ಬೇರೆ, EWS ಬೇರೆ. ಇವೆರಡು OBC ಮತ್ತು EWS ನಿಮ್ಮ ಹುದ್ದೆಗಳಲ್ಲಿ ರಿಸರ್ವೇಷನು, ಹುದ್ದೆಗಳಲ್ಲಿ ಇಷ್ಟು ಹುದ್ದೆಗಳು ಅಂತ ನಿಮಗೆ ರಿಸರ್ವೇಷನ್ ಇರುತ್ತೆ. EBC ಅಂತಂದರೆ ಈಗ ಜನರಲ್ ಇರೋರು ಅಥವಾ ಎಲ್ಲ ಯಾರು ಬೇಕಾದರೂ ಇದನ್ನ ಕ್ಲೇಮ್ ಮಾಡ್ಬೋದು. EBC ಅಂತಂದರೆ ಎಕನಾಮಿಕಲಿ ಬ್ಯಾಕ್ವರ್ಡ್ ಕಮ್ಯುನಿಟಿ, ಅವ್ರಿಗೆ ಅಪ್ಲಿಕೇಶನ್ ಹಾಕೋದ್ರಲ್ಲಿ 250 ರೂಪಾಯಿ ಕನ್ಸೆಷನ್ಸ್ ಇರುತ್ತೆ. ಸೊ ಯಾರೆಲ್ಲ ಇದಕ್ಕೆ ಯಾರು ಅಂತಂದರೆ BPL card, ಇನ್ನೊಂದು 2-3 ಇದೆ. ಸೊ ಅವರು ನೀವು 40,000ಕ್ಕಿಂತ ವರ್ಷ ಪೇಮೆಂಟ್ ಕಡಿಮೆ ಇರೋರು, ಸೊ ಅಂದರೆ ಇನ್ಕಮ್ ಕಡಿಮೆ ಇರೋರು ಒಂದು ವರ್ಷಕ್ಕೆ, ಸೊ ಇವರೆಲ್ಲ ಇದಕ್ಕೆ ಎಲಿಜಿಬಲ್ ಇರ್ತಾರೆ. ಸೊ ಇವರು ಸಾರಿ 40,000 ಅಲ್ಲ, ಅದು ಎಷ್ಟೋ ಇದೆ. ನಾನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಅದರ ಮಾಹಿತಿಯನ್ನು ತಿಳಿಸ್ತೇನೆ. ಸೊ ಅದನ್ನು ಹೋಗಿ ನೀವು ಒಂದ್ಸಲ ನೋಡ್ಕೋಬೋದು. ಸೊ EBC ತೆಗೆಸ್ಕೊಂಡು ಇಟ್ಕೊಂಡಿರ್ಬೇಕು ಅವರಷ್ಟೇ. EBC ಅಂತ ಕ್ಲಿಕ್ ಮಾಡಿ 250 ರೂಪಾಯಿ ಪೇ ಮಾಡಿದ್ರು ನಿಮ್ಮ ಅಪ್ಲಿಕೇಶನ್ ತಗೊಳುತ್ತೆ. ನನ್ನ ಸಜೆಷನ್ ಏನಂತಂದರೆ ನಿಮ್ಮ ಹತ್ರ ಅಟ್ಲೀಸ್ಟ್ BPL card ಇರಬೇಕು. ಇಲ್ದಿದ್ರೆ ಈ EBC ಸರ್ಟಿಫಿಕೇಟನ್ನು ಅಲ್ಲಿ ಪ್ರೆಸ್ ನೋಟಿಫಿಕೇಶನಲ್ಲಿ ಕೊಟ್ಟಿದ್ದಾರೆ. EBC certificate ನಿಮ್ಮ MLA, tahsildar ಅಥವಾ MP ಅಥವಾ ರಾಜ್ಯಸಭಾ ಮೆಂಬರು, ಈ ಥರ ನಿಮ್ಮ ಕ್ಷೇತ್ರದ್ದು ಇವ್ರ ಕಡೆಯಿಂದ ಸೈನ್ ಮಾಡಿರೋ ಒಂದು EBC certificate ಇರಬೇಕು. ಸೊ ಅವಾಗ ಮಾತ್ರ ನೀವು ಎಲಿಜಿಬಲ್ ಆಗ್ತೀರಾ. ಸೊ EBC certificate ಇದ್ದರೆ ಮಾತ್ರ EBC ಅಂತ ಚೂಸ್ ಮಾಡಿ, ಇಲ್ಲ ಅಂತಂದರೆ 500 ರೂಪಾಯಿ ಕಟ್ಟಿ ಏನಾಗಲ್ಲ, ಆಮೇಲೆ 400 ರೂಪಾಯಿ ಎಕ್ಸಾಮ್ ಬರೆದ್ಮೇಲೆ ವಾಪಸ್ ಬರುತ್ತೆ. EBC ಅಂತ ಹಾಕಿದ್ಮೇಲೆ ನೀವು ಸೆಲೆಕ್ಟ್ ಆದಮೇಲೆ EBC produce ಮಾಡಲಿಲ್ಲ ಅವರಿಗೆ, ಅದು ಈ ದಿನಾಂಕದ ಒಳಗಿಂದು, ಅದು ಆಮೇಲೆ ತೆಗಿಸ್ತೀನಿ ಅಂತಂದರೆ ನಡೆಯಲ್ಲ, ಈಗಲೇ ತೆಗ್ಸಿದಿರಬೇಕು. ಆಮೇಲೆ ಹೋಗಿ ನೀವು ನಾನು ಸೆಲೆಕ್ಟ್ ಆಗಿದ್ದೀನಿ EBC certificate ಇಲ್ಲ ಅಂತಂದರೆ ನಿಮ್ಮ ಕ್ಯಾಂಡಿಡೇಚರನ್ನೇ ರಿಜೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಹತ್ರ EBC ತೆಗ್ಸೋಕ್ಕಾಗಲಿಲ್ಲ ಅಂತಂದರೆ ಇದು 500 ರೂಪಾಯಿನೇ ಕಟ್ಟಿ ಅಪ್ಲಿಕೇಶನ್ ಹಾಕಿ 400 ರೂಪಾಯಿ ವಾಪಸ್ ಬಂದೇ ಬರುತ್ತೆ ನಿಮಗೆ. ಸೊ ಎಕ್ಸಾಮ್ ಅಟೆಂಡ್ ಮಾಡಿದ್ರೆ 400 ರೂಪಾಯಿ ಬರುತ್ತೆ. ಸೊ ಏನು ನಿಮ್ಗೆ ಭಾಳ ಕಳ್ಕೊಳ್ಳೋದೇನಿಲ್ಲ. ಸೊ 100 ರೂಪಾಯಿ ಅಷ್ಟೇ ಎಕ್ಸಾಮ್ ಫೀ ಇದು ಕಟ್ದಂಗೆ. ಆ EBC certificate ತೆಗ್ಸೋಕ್ಕೆ ಅಲ್ದಾಡೋದಕ್ಕೆ ನಿಮ್ಗೆ 300-400 ರೂಪಾಯಿ ಖರ್ಚಾಗುತ್ತೆ. ಸೊ ಈಸಿಯಾಗಿ EBC certificate ತೆಗೆಯೋದಾದರೆ ಈಗಲೇ ತೆಗೆಸ್ಕೊಂಡು ಅಪ್ಲಿಕೇಶನ್ನ ಹಾಕಿ. ಇಲ್ಲ ಅಂತಂದರೆ ಇಲ್ಲ EBC certificate ಜಂಜಾಟ ಬೇಡ ಅಂತಂದರೆ 500 ರೂಪಾಯಿ ಅಪ್ಲಿಕೇಶನ್ ಕಟ್ಟಿ ಹಾಕಿ ನೀವು ಕಾಯುವುದು. ಅವಾಗ ಯಾವುದೇ ಸರ್ಟಿಫಿಕೇಟ್ ಕೊಡೋ ನೆಸೆಸಿಟಿ ನಿಮ್ಮ ಹತ್ರ ಬೇಕಾಗಿರಲ್ಲ. ಸೊ ಈ EBC ಸರ್ಟಿಫಿಕೇಟ್ನು ಜೋಪಾನವಾಗಿ ಕಾಯ್ಕೊಂಡು ಇಟ್ಕೋಬೇಕು. ಇವರು ಯಾವಾಗ ಎಕ್ಸಾಮ್ ಮುಗಿಸಿ ಯಾವಾಗ ಫೈನಲ್ ರಿಸಲ್ಟ್ ಬಿಡ್ತಾರೋ, ಯಾವಾಗ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೀತಾರೋ ಗೊತ್ತಿಲ್ಲ. 1.5 ವರ್ಷನೂ ಆಗ್ಬೋದು, 2 ವರ್ಷನೂ ಆಗ್ಬೋದು. ರೈಲ್ವೆ ಲಾಸ್ಟ್ ಟೈಮ್ ಎಲ್ಲ 2019 ನೋಟಿಫಿಕೇಶನ್ ಕರೆದು 2023ಯಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿದ್ದಾರೆ. ಸೊ 4 ವರ್ಷ ಆದಮೇಲೆ. ಸೊ ಅಲ್ಲಿ ತನಕ ನೀವು EBC certificate ಇಟ್ಕೊಂಡಿರಲಿಲ್ಲ ಅಂತಂದರೆ ಸುಮ್ಮನೆ ಡಾಕ್ಯುಮೆಂಟ್ ವೆರಿಫಿಕೇಶನಲ್ಲಿ ಕಷ್ಟ ಆಗುತ್ತೆ. ಸೊ ಇಲ್ಲಿ 250 ರೂಪಾಯಿ ಉಳಿಸ್ಕೊಳ್ಳೋ ಇದರಲ್ಲಿ, ಸಾರಿ 250 ರೂಪಾಯಿನೂ ಉಳ್ದಂಗೆ ಆಗಲ್ಲ. ಈ 500 ರೂಪಾಯಿ ಕಟ್ಟಿದವರಿಗೆ 400 ರೂಪಾಯಿ ವಾಪಸ್ ಬರುತ್ತೆ. 100 ರೂಪಾಯಿ ಉಳಿಸೋ ಬರದಲ್ಲಿ ನೀವು EBC ಅಂತ ಹಾಕಿ ಇದಕ್ಕೆ ಮಾಡೋಕ್ಕೆ ಹೋಗಬೇಡಿ. ಸೊ ಈ ಥರ ಸಿಲ್ಲಿ ಮಿಸ್ಟೇಕ್ ಮಾಡಿಕೊಂಡು ಸುಮ್ಮನೆ ಇದು ಮಾಡೋಕೆ ಹೋಗ್ಬೇಡಿ. ಅಂದರೆ ಆಮೇಲೆ ನೀವು ಈಗೇನಾಗುತ್ತೆ, ಇದಕ್ಕೇನು ಓದ್ಕೊಂಡಿಲ್ಲ ಬಿಡು ಅಂತ ಅರ್ಜಿ ಸಲ್ಲಿಸ್ತೀರಾ, ಇದು 1.5 ವರ್ಷ ಆದಮೇಲೆ ಎಕ್ಸಾಮ್ ನಡೆದ್ರೆ ಅವಾಗ ಓದ್ಕೋಬೇಕಂತಂದ್ರೆ ಸುಮ್ಮನೆ EBC ಅಂತ ಕೊಟ್ಟಿದ್ದೀನಿ, EBCನೇ ಇಲ್ಲ ಅಂತ ಹೇಳ್ಕೊತ ಕೊಡ್ತೀರಾ. ಸೊ ಅದಕ್ಕೋಸ್ಕರ ಈಗ ಅಪ್ಲಿಕೇಶನ್ ಹಾಕುವಾಗ ಕರೆಕ್ಟಾಗಿ ಹಾಕಿ, ಎಕ್ಸಾಮ್ ಯಾವಾಗಾದ್ರೂ ನಡೆಸಲಿ. ಈಗ ನೀವು ಎಲ್ಲ ಚಾನ್ಸಸ್ ಮುಗಿದ್ಮೇಲೂ ಕೆಲವೊಂದು ಸಲ ಇದಕ್ಕೆ 4-5 ತಿಂಗಳು ಟೈಮ್ ಸಿಕ್ಕರೂ ಸಿಗುತ್ತೆ. ಈಗ 4-5 ತಿಂಗಳು ಮಿನಿಮಮ್ ಅಂತೂ ಈ ಎಕ್ಸಾಮ್ ನಡೆಯಲ್ಲ. ಸೊ ಹಾಗಾಗಿ ಕರೆಕ್ಟಾಗಿ ನೀವು ಅಪ್ಲಿಕೇಶನ್ನ ಹಾಕುವಾಗಲೇ ಇದಕ್ಕೆ ನಾನು 100% ಎಲಿಜಿಬಲ್ ಇದ್ದೀನಿ ಅಂತ ಕರೆಕ್ಟಾಗಿಯೇ ಹಾಕಿ. ಇದೇ ನಾನು ಓದಿಲ್ಲ ಅಂತ ಯದ್ವಾ ತದ್ವಾ ಹಾಕಿ ಆಮೇಲೆ ಪಶ್ಚಾತ್ತಾಪ ಪಡೋಕೆ ಹೋಗ್ಬೇಡಿ. ನೇಮಕಾತಿ ವಿಧಾನ ನಾನು ನಿಮಗೆ ಇದು ನೋಟಿಫಿಕೇಷನಲ್ಲಿ ಏನಿದೆ ಅದನ್ನೇ ಹಾಕಿದ್ದೀನಿ, ಇಲ್ಲಿ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಫಸ್ಟ್ಗೆ CBT 1 ಇರುತ್ತೆ, ಫಸ್ಟ್ ಸ್ಟೇಜ್ ಅದು. ಸೆಕೆಂಡು CBT 2, ಇದು ಕ್ವಾಲಿಫೈಯಿಂಗ್ ನೇಚರು. ಇಲ್ಲಿ ಯಾರೆಲ್ಲ ಸೆಲೆಕ್ಟ್ ಆಗ್ತಾರೆ ಇದರ ಇಲ್ಲಿ ಅಂದರೆ ಇಲ್ಲಿಂದ 1:15 ಎಷ್ಟು ಹುದ್ದೆಗಳು ಕರೆದಿದ್ದಾರೆ ಅದಕ್ಕೆ ಒಂದಕ್ಕೆ 15ರಂತೆ CBT 2 ಅನ್ನು ನಡೆಸ್ತಾರೆ. ಅದಾದಮೇಲೆ ಟೈಪಿಂಗ್ ಟೆಸ್ಟ್ ಇರುತ್ತೆ, CBAT ಅಂತ ಕಂಪ್ಯೂಟರ್ ಬೇಸ್ಡ್ ಆಪ್ಟಿಟ್ಯೂಡ್ ಟೆಸ್ಟ್ ಇರುತ್ತೆ, ಇದು ಸ್ಟೇಷನ್ ಮಾಸ್ಟರ್ಗೆ ಅಷ್ಟೇ. ಸೊ ಉಳಿದಂತೆ ಟೈಪಿಂಗ್ ಸ್ಕಿಲ್ಲು 2 ಹುದ್ದೆಗಳಿವೆ, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟು ಮತ್ತು ಜೂನಿಯರ್ದು. ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ, ಅದಾದಮೇಲೆ ಮೆಡಿಕಲ್ ಎಕ್ಸಾಮಿನೇಷನು, ಅದಾದಮೇಲೆ ನಿಮಗೆ ಫೈನಲ್ ಜಾಯ್ನಿಂಗ್ ಎಲ್ಲ ಆಗುತ್ತೆ. ಸೊ ಇದಿಷ್ಟು ನಿಮಗೆ ಮಾಹಿತಿ. CBT 1 ಅಂದರೆ ಏನು, ಅಂದರೆ ಏನಿರುತ್ತೆ, CBT 2 ಅಲ್ಲಿ ಏನಿರುತ್ತೆ, ಟೈಪಿಂಗಲ್ಲಿ ಏನೇನು ಮಾಡಬೇಕು, CBAT ಅಂದರೆ ಏನು, ಎಲ್ಲನ ನಾನು ಮಾಹಿತಿನ ನೀಡ್ತೇನೆ. CBT 1 pattern ಏನಂತಂದರೆ 19 ನಿಮಿಷದಲ್ಲಿ ನೀವು 40 GK, 30 mathematics, 30 general intelligence, total 100 ಕ್ವಶನ್ಸ್ಗೆ ಎಕ್ಸಾಮ್ನ ಬರಿಬೇಕು. ಸೊ 100ರಲ್ಲಿ ಎಷ್ಟು ಜನ ತಗೋತಾರೋ ಅದನ್ನು, ಅಂದರೆ ಎಷ್ಟು 1:15ರಲ್ಲಿ ಎಷ್ಟು ಜನ ಎಷ್ಟು ಮಾರ್ಕ್ಸ್ ತಗೋತಾರೋ ಅಷ್ಟಕ್ಕೆ ಕಟ್ ಆಫ್ ನಿಲ್ಲಿಸಿ ಅವು ಅಷ್ಟು ಜನಗಳನ್ನು CBT 2ಗೆ ಆಯ್ಕೆ ಮಾಡ್ತಾರೆ. ಇದು ಬರೇ CBT 2ಗೆ ಆಯ್ಕೆ ಮಾಡಬೇಕಾಗಿರೋದು ಅಷ್ಟೇ. ಇದರಿಂದ ನಿಮಗೆ ಫೈನಲ್ ಏನು ಇದಾಗಲ್ಲ. ನೀವು ಜಸ್ಟ್ ಕಟ್ ಆಫ್ ಅಷ್ಟೇ ಮಾರ್ಕ್ಸ್ ತಗೊಂಡು ಕ್ವಾಲಿಫೈ ಆದ್ರೂ ಅಷ್ಟೇ, ಟಾಪರ್ ಆದರೂ ಅಷ್ಟೇ. ಈ ಎಕ್ಸಾಮ್ ಬರೀ ಪ್ರಿಲಿಮ್ಸ್ ಥರ. ಸೊ ಹಾಗಾಗಿ ಇದನ್ನು ಕ್ಲಿಯರ್ ಮಾಡಿಕೊಂಡು ನೀವು CBT 2 ಅನ್ನು ಸೀರಿಯಸ್ ಆಗಿ ಓದ್ಕೊಂಡು ಬರೀಬೇಕು. ಸೊ ಇದು ಆದಮೇಲೆ 1.5 ತಿಂಗಳು 2 ತಿಂಗಳಲ್ಲೇ CBT 2 ನಡೆಸ್ತಾರೆ. ಸೊ ಇದೇ ನಡೆಯೋದೇ ಲೇಟ್ ಆಗುತ್ತೆ. ಇದಾದಮೇಲೆ ಬೇಗ ಬೇಗ CBT 2ನು ಆಗಿಬಿಡುತ್ತೆ. ಸೊ ನಿಮಗೆ 90 ನಿಮಿಷದಲ್ಲಿ 40 GK, 30 mathematics, 30 reasoning, total 100 questions. Negative marking ಏನು, ಒಂದು ಕ್ವಶನ್ಗೆ ಒಂದೇ ಮಾರ್ಕು, ಒಂದು ಕ್ವಶನ್ಗೆ ಒಂದೇ ಮಾರ್ಕು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೆಗೆಟಿವ್ಗೂ 1/3 ಇದೆ. ಎಲ್ಲದಕ್ಕೂ ನಾವು ಕರ್ನಾಟಕದಲ್ಲಿ ಬೇರೆ ಎಲ್ಲದ ಕಡೆ 1/4 ಇರುತ್ತೆ. ಸೊ ಇಲ್ಲಿ ನೆಗೆಟಿವ್ ಜಾಸ್ತಿ ಇದೆ. ಸೊ ಇಲ್ಲಿ ನೀವು ಗೆಸ್ ಮಾಡೋದು ಆ ಥರದ್ದು ಮಾಡೋದು ಭಾಳ ಕಡಿಮೆ ಮಾಡಬೇಕು. GK ಯಲ್ಲಿನೂ ಹಾಗೆ, ಇಲ್ಲಿ ಗೆಸ್ ಮಾಡಬೇಕಾಗಿರೋ ಸಬ್ಜೆಕ್ಟ್ ಒಂದೇ GK. Maths ಮತ್ತು ರೀಸನಿಂಗು ನೀವು ಔಟ್ ಆಫ್ ಔಟ್ ತೊಗೊಳಕ್ಕೆ ಟ್ರೈ ಮಾಡಲೇಬೇಕು.
GKಯಲ್ಲಿ 40ಕ್ಕೆ 20 ಕರೆಕ್ಟ್ ಮಾಡಿ ಉಳಿದಿರೋಕ್ಕೆ ಒಂದು 4-5 ಅಷ್ಟೇ ಗೆಸ್ ಮಾಡಬೇಕು, ಉಳಿದಿದ್ದು 1/3 ಇದೆ. ಸೊ ಕಟ್ ಆಫು ನೋಡಿಕೊಂಡು ರಿಸ್ಕ್ ಭಾಳ ಇರುತ್ತೆ. ಇಲ್ಲಿ ಒಂದು ತಪ್ಪು ಮೂರು ತಪ್ಪು ಮಾಡಿದ್ರೆ ಒಂದು ಕ್ವಶನ್ ಹೋಗುತ್ತೆ. ಮಾಮೂಲಿಯಾಗಿ ಎಲ್ಲ ಎಕ್ಸಾಮ್ಗಳಲ್ಲಿ ಹೇಗಿರುತ್ತೆ, 1/4, 4 ತಪ್ಪು ಮಾಡಿದ್ರೆ ಒಂದು ಕ್ವಶನ್ ಹೋಗುತ್ತೆ. ಸೊ SSC GD ಬರೆಯೋರು ಇಲ್ಲಿ ಬಂದರೆ ನಿಮಗೆ ಅಲ್ಲಿ 1/8 ಇದೆ, 8 ತಪ್ಪು ಮಾಡಿದ್ರೆ ಒಂದು ಪ್ರಶ್ನೆ 2 ಮಾರ್ಕ್ಸ್ ಹೋಗುತ್ತೆ ಅಲ್ಲಿ. ಇಲ್ಲಿ 1/3 ಇದೆ. ಸೊ ಎಷ್ಟು ಕಡಿಮೆ, ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ ಕಟ್ ಆಫ್ದು. ಸೊ ಆ ಎಕ್ಸಾಮ್ ಬರೆಯೋರು ಈ ಎಕ್ಸಾಮ್ ಬಗ್ಗೆ ಸ್ವಲ್ಪ ಹುಷಾರಾಗಿರ್ಬೇಕು. ಅಲ್ಲಿ ಎಲ್ಲನೂ ಬರ್ದಂಗೆ ಇಲ್ಲಿನೂ ಎಲ್ಲನೂ ಬರೆದ್ರೆ ನಿಮಗೆ ಮಾರ್ಕ್ಸು ಭಾಳ ನೆಗೆಟಿವ್ ಆಗುತ್ತೆ. ಸೊ ಅದನ್ನ ನೋಡಿ ಡಿಸಿಷನ್ ತೊಗೋಬೇಕು. ಸೊ 1/3 CBT 1 ಅಲ್ಲೂ ಇದೆ, CBT 2 ಅಲ್ಲಿನೂ 1/3 ನೆಗೆಟಿವ್ ಇದೆ. ಸೊ ನೆಗೆಟಿವ್ ಜಾಸ್ತಿ ಇರೋದ್ರಿಂದ ಇಲ್ಲಿ ಭಾಳ ಅಟೆಂಪ್ಟ್ ಮಾಡೋಕ್ಕೆ ಹೋಗಬಾರ್ದು. CBT 2 ಅಲ್ಲಿನೂ ಸೇಮ್ ಸಿಲೆಬಸ್ಸು, GK 50, ಆದರೆ ಇಲ್ಲಿ 40 GK ಇದೆ, ಇಲ್ಲಿ 50 GK ಆಗುತ್ತೆ. ಇಲ್ಲಿ 30 ಮ್ಯಾಥ್ಸ್ 30 ರೀಸನಿಂಗ್ ಇದ್ರೆ ಇಲ್ಲಿ 35 35, ಟೋಟಲ್ 120 ಆಗಿಬಿಡುತ್ತೆ. ಸೊ ಇಲ್ಲಿನೂ ಸೇಮ್ 90 ಮಿನಿಟ್ಸ್, ಅಲ್ಲಿ 90 ಮಿನಿಟ್ಸಲ್ಲಿ 100 ಕ್ವಶನ್ಸ್ ಮಾಡಬೇಕು. ಇಲ್ಲಿ CBT 2 ಅಲ್ಲಿ ಸ್ವಲ್ಪ ಟಫ್ ಆಗುತ್ತೆ. ಸೊ ಟೈಮ್ ಕೂಡ ಕಡಿಮೆ ಅಷ್ಟೇ ಇದೆ, 90 ನಿಮಿಷದಲ್ಲಿ 120 ಕ್ವಶನ್ಸ್ನ ಮಾಡಬೇಕು. ಇಲ್ಲಿ ನಾನು ಆವಾಗಲೇ ಹೇಳಿದಾಗೆ CBT 1 ಇಂದ 1:15, 15 ಜನರನ್ನ ಇದಕ್ಕೆ CBT 2ಗೆ ಆಯ್ಕೆ ಮಾಡ್ತಾರೆ. CBT 2 ಅಲ್ಲಿ ಎಷ್ಟು ಮಾರ್ಕ್ಸ್ ಗೊತ್ತಿರಲ್ಲ, ಅದೇ ಫೈನಲ್ಲು, ಅದ್ರ ಮೇಲೇ ಮೆರಿಟ್ ಆಗುತ್ತೆ. 4 ವೇಕೆನ್ಸಿಗಳಿಗಷ್ಟೇ ಇದು. ಇನ್ನೊಂದು ವೇಕೆನ್ಸಿ ಇದೆ ಸ್ಟೇಷನ್ ಮಾಸ್ಟ್ರು. ಸ್ಟೇಷನ್ ಮಾಸ್ಟರ್ಗೆ ಇದ್ರ ಜೊತೆಗೆ CBAT ಪರೀಕ್ಷೆ ಕೂಡ ನಡೆಯುತ್ತೆ. ಇದು ನಾನು ಹೇಳಿದೆ ಇಷ್ಟು ಸಿಲೆಬಸ್ ಇದೆ, ಪ್ಯಾಟರ್ನ್ ಆಫ್ ಎಕ್ಸಾಮಿನೇಷನ್ ಹೇಳಿದೆ. SC STಗಳಿಗೆ ಅಭ್ಯರ್ಥಿ ಯಾರಿದ್ದೀರಲ್ಲ ನಿಮಗೆ ಉಚಿತ ಟಿಕೆಟ್ ಸೌಲಭ್ಯ ಇರುತ್ತೆ. ನೀವು ಹೋಗಿ ನಿಮ್ಮ ಹತ್ತಿರದ ರೈಲ್ವೆ ಸ್ಟೇಷನಲ್ಲಿ ಹೋಗಿ ನಿಮ್ಮ ಹಾಲ್ ಟಿಕೆಟು ಮತ್ತು SC ST certificate ತೋರಿಸಿದ್ರೆ ಅವರು ನಿಮಗೆ ಸ್ಲೀಪರ್ ಕ್ಲಾಸಲ್ಲಿ ನಿಮಗೆ ಫ್ರೀ ಟಿಕೆಟ್ನ ಕೊಡ್ತಾರೆ, ಎಕ್ಸಾಮಿನೇಷನ್ ಎಲ್ಲಿದೆ ಅಲ್ಲಿಗೆ. ಸೊ ಸಿಲೆಬಸ್ಸು ಮ್ಯಾಥ್ಸ್ದು, number system, decimal, fractions, LCM, HCF, ratio, proportion, percentage, mensuration, time and work, time distance, simple and compound interest, profit and loss, elementary algebra, geometry and trigonometry, elementary statistics. Statistics ಕೂಡ ಇದರಲ್ಲಿದೆ. ಸೊ ಗ್ರಾಫ್ಸ್ದು ಆ ಥರದ್ದೆಲ್ಲ ಸ್ಟ್ಯಾಟ್ಸಲ್ಲೇ ಬರುತ್ತೆ. ಸೊ ಅದು ಕೂಡ ಇದೆ ಇದರಲ್ಲಿ. ಸೊ ಇಲ್ಲಿ ಅರ್ಥಮೆಟಿಕ್ ಮ್ಯಾಥ್ಸು ಮತ್ತು ಅಡ್ವಾನ್ಸ್ ಮ್ಯಾಥ್ಸ್ ಎರಡೂ ಕೂಡ ಇದೆ. ಟ್ರಿಗ್ನೋಮೆಟ್ರಿ, ಜೊಮೆಟ್ರಿ ಮತ್ತು ಅಲ್ಜಿಬ್ರಾ ಇವು ಕೂಡ ಇದ್ದಾವೆ. ಮೆನ್ಸುರೇಷನ್ನು ಇದೆ. ಸೊ ಇವೆಲ್ಲ ಅಡ್ವಾನ್ಸ್ ಮ್ಯಾಥ್ಸಲ್ಲಿ ಬರುತ್ತೆ. ಸೊ ಅಡ್ವಾನ್ಸ್ ಮ್ಯಾಥ್ಸು ಮತ್ತು ಅರ್ಥಮೆಟಿಕ್ಕು ಎರಡು ಕೂಡ ಇದೆ. ಇದು ಇದರಲ್ಲಿ RPF ಮತ್ತು ಯಾವುದು RPF constable, SI ಅಲ್ಲಿ ಅಡ್ವಾನ್ಸ್ ಮ್ಯಾಥ್ಸ್ ಇಲ್ಲ, ಬಟ್ NTPCಯಲ್ಲಿ ಅಡ್ವಾನ್ಸ್ ಮ್ಯಾಥ್ಸ್ ಇದೆ. ರೀಸನಿಂಗು ಅದೇ same, analogy, completion of numbers, alphabetic series, coding decoding ಈ ಥರ ಇದೆ. ಇದನ್ನು ನೋಡ್ಕೊಳ್ಳಿ.
ಸೊ ಇಲ್ಲಿ ನಾವು ನಮ್ಮ the target 100 Telegram ಚಾನಲಿಂದ ಎಲ್ಲ ಇದರದ್ದು previous year questions chapter wise ನಾವು ನಿಮಗೆ ನೀಡಲಿದ್ದೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ. ಸೊ 21ನೇ ತಾರೀಕಿನ ಹಿಡಿದು ನಮ್ಮ ಆ್ಯಪ್ ಇದೆ, ಆ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಂಡಲ್ಲಿ 21/9ರಿಂದ ನಾವು ಎಲ್ಲ ಚಾಪ್ಟರ್ ವೈಸು ಸ್ಟಾರ್ಟ್ ಮಾಡಲಿದ್ದೇವೆ. ಸೊ ಅದರಲ್ಲಿ ನಿಮಗೆ ಎಲ್ಲ ಮಾಹಿತಿ ಸಿಗಲಿದೆ. ಯಾವ ರೀತಿ ಪ್ರಶ್ನೆಗಳು ಬಂದಿದ್ದಾವೆ ಲಾಸ್ಟ್ ಟೈಮ್ 2019 ಎಲ್ಲ ಪ್ರಶ್ನೆಗಳು ನೀಡಲು ನಾವು ಪ್ರಯತ್ನ ಪಡ್ತೇವೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ. ಸೊ ಹಾಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯಿನ್ ಆಗಿ ಮತ್ತು ನಮ್ಮ ಆ್ಯಪ್ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮಗೆ ಅಲ್ಲಿ ಹೆಚ್ಚಿನ RRB ಮತ್ತು NTPCಗೆ ಫ್ರೀಯಾಗಿ ನಾವು ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ಸಾಧ್ಯ ಆಗುತ್ತೆ. ಜನರಲ್ ಅವೇರ್ನೆಸ್ದು ಸೊ ಇಲ್ಲಿ ಇಷ್ಟೆಲ್ಲ ಇದೆ, ನೀವು ನೋಡ್ಕೊಂಡು ಬಿಡಿ ಒಂದ್ಸಲ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ಶಾಟ್ ತೊಗೊಳ್ಳಿ ಬೇಕಾದರೆ. ಸ್ಟೇಷನ್ ಮ್ಯಾನೇಜರ್ಗೆ ನಾನು ಹೇಳಿದೆ ನಿಮಗೆ, ಸ್ಟೇಷನ್ ಮ್ಯಾನೇಜರ್ಗೆ ಸಪ್ರೇಟಾಗಿ CBAT exam ಇರುತ್ತೆ. CBAT exam minimum 42 ತೊಗೋಬೇಕು ಇಲ್ಲಿ ಪಾಸ್ ಆಗೋಕ್ಕೆ. ಇದು ಬರೀ ಕ್ವಾಲಿಫೈಯಿಂಗ್ ನೇಚರ್ ಇರಲ್ಲ, 70 to 30%, 70% CBT 2 ಅಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂಡಿರ್ತಾರಲ್ಲ ಅದಕ್ಕೆ 100ಕ್ಕೆ 70 ಇಳಿಸ್ತಾರೆ. ಮತ್ತು CBAT ಎಕ್ಸಾಮಲ್ಲಿ ಎಷ್ಟು ತೊಗೊಂಡಿರ್ತಾರಲ್ಲ ಅದನ್ನು 30%ಗೆ ಇಳಿಸ್ತಾರೆ. ಸೊ ಇಳಿಸಿ 100ಕ್ಕೆ ಎಷ್ಟು ಅಂಕ ಬರುತ್ತಲ್ಲ ಅದ್ರ ಮೇಲೆ ನಿಮ್ಮ ಮೆರಿಟ್ ಡಿಸೈಡ್ ಆಗುತ್ತೆ ಸ್ಟೇಷನ್ ಮಾಸ್ಟರ್ಗಷ್ಟೇ. ಇದು ಒಂದೇ ಪೋಸ್ಟ್ಗಷ್ಟೇ. CBT 2 ಜೊತೆ CBAT exam ಕೂಡ ನಡೆಸ್ತಾರೆ. ಆ CBAT exam ಏನು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಈ ವಿಡಿಯೋದಲ್ಲಿ ಹೇಳಿದ್ರೆ ಅದು ದೊಡ್ಡದಾಗ್ಬಿಡುತ್ತೆ. ಸೊ ಅಲ್ಲಿ CBAT ಎಕ್ಸಾಮ್ದು ಕೆಲವೊಂದಿಷ್ಟು ಪ್ರಶ್ನೆಗಳು ಕೂಡ ನಿಮ್ಮೊಂದಿಗೆ ಡಿಸ್ಕಸ್ ಮಾಡಿ ಅದರಲ್ಲಿ ಹೇಳ್ತಾನೆ. ಸೊ ಇದೊಂದೇ ಎಕ್ಸಾಮ್ಗೆ 70% CBT 2, 30% CBAT exam ಸೇರಿಸಿ 100%ಗೆ ನಿಮ್ಮ ಮೆರಿಟ್ನ ಅವರು 100ಕ್ಕೆ ಎಷ್ಟು ತೊಗೊಂಡಿದ್ದಾರೆ ಅದ್ರ ಮೇಲೆ ಮೆರಿಟ್ ಲಿಸ್ಟ್ ನಂಬರ್ ಬಿಟ್ಟು ಕಟ್ ಆಫ್ನ ಡಿಸೈಡ್ ಮಾಡ್ತಾರೆ. ಫೈನಲ್ ಇದು CBT 1 CBAT ಇರಲ್ಲ. ಫೈನಲ್ CBT 2 ಆದಲ್ಲಿ CBT 2ನ 1:8 ಅಲ್ಲಿ CBT 2 ಯಾರು ಪಾಸ್ ಆಗ್ತಾರಲ್ಲ ಅವ್ರನ್ನ CBAT ಎಕ್ಸಾಮ್ಗೆ ಅವರು ಕಾಲ್ನ ಮಾಡ್ತಾರೆ, ಅಂದರೆ ಕರೀತಾರೆ. CBAT ಬರೆದ ಮೇಲೆ ಫೈನಲ್ ರಿಸಲ್ಟು CBAT ಮತ್ತು CBT 2 ಸೇರಿಸಿ ಕೊಡ್ತಾರೆ. ಸೊ 50-50 ಏನಿಲ್ಲ, 70 CBT 2 ಇದೆ, 30% CBAT ಇದೆ. ಇನ್ನು ಟೈಪಿಂಗ್ ಸ್ಕಿಲ್ ಇದೆ ಕೆಲವೊಂದು ಪೋಸ್ಟ್ಗೆ, ಯಾವುದಕ್ಕೆಲ್ಲ ಇದೆ ಅಂತ ನಾನು ಇಲ್ಲಿ ಹೇಳಿದ್ದೀನಿ ನಿಮಗೆ ಫಸ್ಟ್ಗೆ. ಒಂದು ನಿಮಿಷ ಇರಿ ಹೇಳ್ತೀನಿ. ಇಲ್ಲಿ ನೋಡಿ, senior clerk cum typist, junior cum clerk typist, ಇವಕ್ಕೆ junior account assistant cum typist, ಇವು ಎರಡು ಹುದ್ದೆಗಳಿಗೆ ಟೈಪಿಂಗ್ ಸ್ಕಿಲ್ ಇದೆ. ಸೊ ಇಂಗ್ಲೀಷಲ್ಲಿ 30 ವರ್ಡ್ ಪರ್ ಮಿನಿಟ್ ಮಾಡಬೇಕು. ಹಿಂದಿಯಲ್ಲಿ ಮಾಡೋರು 25 ವರ್ಡ್ ಪರ್ ಮಿನಿಟ್ ಮಾಡಬೇಕು. ಇವೆರಡು ಹುದ್ದೆಗಳು ಯಾರೆಲ್ಲ ಮಾಡ್ತಿದ್ದೀರಲ್ಲ, ಅಂದರೆ ಯಾರೆಲ್ಲ ಇವು ಎರಡು ಹುದ್ದೆಗಳಿಗೆ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀರಲ್ಲ, ನೀವು ಟೈಪಿಂಗ್ ಕೂಡ ಕಲಿಬೇಕು. ಇನ್ನು ನಾರ್ಮಲೈಸೇಷನ್ಸು SSCಯಲ್ಲಿ ಇರುವ ಹಾಗೆ ಇಲ್ಲಿನೂ ಕೂಡ ಶಿಫ್ಟ್ ವೈಸ್ ಎಕ್ಸಾಮ್ ನಡೆಯೋದ್ರಿಂದ ನಾರ್ಮಲೈಸೇಷನ್ಸ್ ಇರುತ್ತೆ. ಸೊ ನೀವು ತೊಗೊಂಡಿರೋ ರಾ ಅಂಕಗಳು ಅದಕ್ಕಿಂತ ಜಾಸ್ತಿ ಆಗ್ಬೋದು. ನಿಮ್ಮ ಎಕ್ಸಾಮ್ ಶಿಫ್ಟ್ ಟಫ್ ಬಂದರೆ ನೀವು ಒಂದು 100 ಮಾರ್ಕ್ಸ್ ತೊಗೊಂಡಿದ್ರೆ 110 ಮಾರ್ಕ್ಸ್ ಆಗ್ಬೋದು ಟಫ್ ಇದ್ದರೆ. ಕೆಲವೊಮ್ಮೆ ಭಾಳ ಈಸಿ ಇದ್ದರೆ 100 ತೊಗೊಂಡಿದ್ದು 95 ಕೂಡ ಆಗುತ್ತೆ. ನಾರ್ಮಲಾಗಿ ಆಗಲ್ಲ, ಸಾಮಾನ್ಯವಾಗಿ ಹೆಚ್ಚೇ ಆಗುತ್ತೆ. ಕೆಲವೊಂದು ವರ್ಸ್ಟ್ ಕೇಸ್ ಸಿನಾರಿಯೋ ಅನ್ನೋದಲ್ಲಿ ಕಡಿಮೆ ಕೂಡ ಆಗಿದೆ. ಸೊ ಆಗುತ್ತೆ, ಎರಡು ಕೂಡ ಆಗುತ್ತೆ. It depends on ಅದು ಟಫ್ ಇದೆಯೋ ಈಸಿ ಇದೆಯೋ ಅಂತ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಾರ್ಮಲೈಸೇಷನ್ಸ್ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತೇ ಇದೆ ಅಂತ ಅನ್ಕೋತೀನಿ. ಗೊತ್ತಿಲ್ಲದೆ ಇದ್ದವರು ಕಮೆಂಟಲ್ಲಿ ಹೇಳಿ, ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನು ಎಲ್ಲ ಪೋಸ್ಟ್ದು ಏನೇನು ಕ್ವಾಲಿಫಿಕೇಷನ್ ಏನಿದೆ, ಬೇಸಿಕ್ ಪೇ ಎಷ್ಟಿದೆ, ಇದು ನಿಮ್ಗೆ ಕಾಣಿಸ್ಲಿಲ್ಲ ಅಂತಂದರೆ ನಾನು ಇದನ್ನು ಗ್ರೂಪಲ್ಲಿ ಹಾಕ್ತೀನಿ. 35,500 ಲೆವೆಲ್ 6ಗೆ, 35,400 ಸಾರಿ 35,400 ಇದೆ ಸ್ಟೇಷನ್ ಮಾಸ್ಟರ್ ಮತ್ತು ಚೀಫ್ ಕಮರ್ಷಿಯಲ್ ಕಮ್ ಟಿಕೆಟ್ ಸೂಪರ್ವೈಸರ್ಗೆ. ಉಳಿದವರಿಗೆ 29,200 ಇದೆ ಬೇಸಿಕ್ ಪೇ. ನಾನು ಹೇಳಿದಲ್ಲ, ಲೆವೆಲ್ 6 ಜಾಸ್ತಿ ಇರುತ್ತೆ, ಲೆವೆಲ್ 5 ಕಡಿಮೆ ಇರುತ್ತೆ, ಹಾಗೆ 4, 3, 2 ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು PWD ಕ್ಯಾಂಡಿಡೇಟ್ಸ್ಗೆ ಯಾರೆಲ್ಲ ಯಾವುದಕ್ಕೆಲ್ಲ ಅರ್ಹರು ಇದ್ದೀರಾ ಕೂಡ ಇದರಲ್ಲಿದೆ. ಸೊ ಇದನ್ನ ನೀವು ನೋಡ್ಕೋಬೋದು. ಸೊ ಎಲ್ಲದಕ್ಕೂ ಡಿಗ್ರಿ ಬೇಕು ಸಾಮಾನ್ಯವಾಗಿ. ಇವೆರಡು ಇದಕ್ಕೆ ಏನದು ಟೈಪಿಸ್ಟ್ಗೆ ಟೈಪಿಂಗ್ ಕೂಡ ಬೇಕು, ಡಿಗ್ರಿ ಜೊತೆ ಟೈಪಿಂಗ್ ಕೂಡ ಬರ್ತಿರ್ಬೇಕು ನಿಮಗೆ. ಕಳೆದ ಬಾರಿ ಕಟ್ ಆಫ್ ಎಷ್ಟಿದೆ ಅನ್ನೋದನ್ನ ಈ ಕೊನೆ ಸ್ಲೈಡ್ಗಳಲ್ಲಿ ನೋಡ್ಕೊಂಡ್ಬಿಡೋಣ. ಇದು ನಾರ್ಮಲೈಸ್ ಕಟ್ ಆಫ್, ನಾರ್ಮಲೈಸೇಷನ್ ಆದಮೇಲೆ ಇರೋ ಕಟ್ ಆಫ್ಗಳು. ಸೊ ಅದನ್ನು ನೋಡಿ ಹೆದರಕ್ಕೆ ಹೋಗಬೇಡಿ, ನಾರ್ಮಲೈಸ್ ಆಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ಲಾಸ್ಟ್ ಟೈಮ್ ವೇಕೆನ್ಸಿ ಎಷ್ಟಿತ್ತು 2019ರಲ್ಲಿ, ಈ ಸಲ ಎಷ್ಟಿದೆ, ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಲಾಸ್ಟ್ ಟೈಮ್ ಟೋಟಲ್ 35,281 ಕರೆದಿದ್ರು, ಈ ಸಲ 11,558 ಇದೆ. ಸೊ ಇದು ಪೂರ್ತಿ ಸೇರಿಸಿ ಲಾಸ್ಟ್ ಟೈಮು ಎಲ್ಲಾನು ಸೇರಿಸಿ NTPC ಕರೆದಿದ್ರು ಅವರು, PUC plus degree ಸೇರಿಸಿ. ಇಲ್ಲಿ ನಾವು ಈ ಸಲನೂ PUC ಮತ್ತು ಡಿಗ್ರಿ ಸೇರಿಸಿನೇ ಕೊಟ್ಟಿರೋದು. ಈ ಲೆವೆಲ್ 6 5 ಇವೆರಡು ಸೇರಿಸಿದ್ರೆ 8,113 ಆಗುತ್ತಲ್ಲ, ಇದು ಈಗ ಕರೆದಿರೋದು. ಈಗ ಇದು ನೆಕ್ಸ್ಟು 3,400 ಎಷ್ಟೋ ಕರೀತಾರೆ PUCಗೆ, ಅದನ್ನು ಸೇರಿಸಿನೇ ಈಗ ಇದರಲ್ಲಿ ಇದೆ. So total last time mix ಮಾಡಿ ಕರೆದಿರೋದು, ಈ ಸಲ ಬೇರೆ ಬೇರೆ ಕರೆದಿದ್ದಾರೆ. ಬೇರೆ ಬೇರೆ ಕರೆದ್ರೂ ಕೂಡ 23,000 ಲಾಸ್ಟ್ ಟೈಮ್ಗಿಂತ 23,000 ಹುದ್ದೆಗಳು ಕಡಿಮೆ. ಸೊ ಹಾಗಾಗಿ last year cut off ಏನು ಜಾಸ್ತಿ ಮ್ಯಾಟರ್ ಆಗಲ್ಲ, ಅದಕ್ಕಿಂತ ಜಾಸ್ತಿನೇ ಇರುತ್ತೆ ಈ ಸಲ ಕಟ್ ಆಫ್. ಆದರೂ ಒಂದ್ಸಲ ನೀವು ಲಾಸ್ಟ್ ಇಯರ್ ಕಟ್ ಆಫ್ ಎಷ್ಟಿತ್ತು ಅಂತ ಇಲ್ಲಿ ನೋಡ್ಬೋದು. ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೋಡ್ಬೋದು. ಈ PDFನ ನಾನು ನಮ್ಮ ಟೆಲಿಗ್ರಾಮ್ ಚಾನಲಲ್ಲೂ ಹಾಕ್ತೀನಿ, ಅಲ್ಲಿ ಬೇಕಾದರೆ ನೀವು ಕರೆಕ್ಟಾಗಿ ನೋಡ್ಕೋಬೋದು. ಈ ಕಟ್ ಆಫ್ ಇಮೇಜನ್ನು ಅಲ್ಲಿ ಹಾಕ್ತೀನಿ ನೋಡು. ಇದು ಲೆವೆಲ್ 6ದು, ಅಂದರೆ ಸ್ಟೇಷನ್ ಮ್ಯಾನೇಜರು ಮತ್ತು chief commercial cum ticket exam ಇದು ಇದೆಯಲ್ಲ ಈ ಪೋಸ್ಟ್ದು, chief commercial cum ticket supervisor, ಅದಕ್ಕೆ ಲೆವೆಲ್ 6ದು ಇದು ನೋಡಿ. ಬೆಂಗಳೂರ್ದು ಎಷ್ಟು ನಿಂತಿದೆ, ಕೋಲ್ಕತ್ತಾ, ಅಜ್ಮೀರ್, ಬಿಲಾಸ್ಪುರ್, ಬೆಂಗಳೂರು. ಇಲ್ಲಿದೆ ಬೆಂಗಳೂರು. 78 ನಿಂತಿದೆ UR, SC 66, ST 60, OBC 74, sorry OBC 72, EWS 71 ಈ ರೀತಿ ನಿಂತಿದೆ. ಸೊ ಈ ಸಲ ಇದಕ್ಕಿಂತ ಜಾಸ್ತಿ ಆಗ್ಬೋದು, ಯಾಕಂದರೆ ಲಾಸ್ಟ್ ಟೈಮು ವೇಕೆನ್ಸಿ ಜಾಸ್ತಿ ಇತ್ತು. ಇದು ಲೆವೆಲ್ 4ದು. ಇದಿಷ್ಟು ಮಾಹಿತಿ ನಾನು ನಿಮಗೆ ಇದು ಕಾಣಿಸಲ್ಲ ಇಲ್ಲಿ, ನಾನು ಇವೆರಡೂ ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತೀನಿ. ಸೊ ಇದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ನೀಡಬೇಕಾಗಿತ್ತು, ನೀಡಿದ್ದೀನಿ. ಸೊ ನಮ್ಮ the target 100 Telegram ಚಾನಲ್ಗೆ ಜಾಯಿನ್ ಆಗಿ, ಅದ್ರ ಜೊತೆಗೆ ನಮ್ಮ ಆ್ಯಪ್ ಕೂಡ ಇದೆ. ಅದರಲ್ಲಿ ನಾವು RRB NTPCಯ ಕ್ವಶನ್ ಪೇಪರ್ಸ್ನ ಕನ್ನಡದಲ್ಲಿ ಬಿಡೋಕ್ಕೆ 21ನೇ ತಾರೀಕಿಂದ ಸ್ಟಾರ್ಟ್ ಮಾಡಲಿದ್ದೇವೆ. ಸೊ ಇದನ್ನು ಜಾಯ್ನ್ ಆದರೆ ನಿಮಗೆ ಅದರಲ್ಲಿ ಎಲ್ಲ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.